ಏಳನೇ ತರಗತಿಯ ವಿದ್ಯಾರ್ಥಿಗಳು ಇಲ್ಲಿಂದ ನಿರ್ಗಮಿಸುತ್ತಾರೆ. ಅವರಿಗಾಗಿ ಇನ್ನುಳಿದ ಎಲ್ಲ ವಿದ್ಯಾರ್ಥಿಗಳು ಅವರಿಗೆ ಒಂದು ವಿದಾಯ ಗೀತೆಯನ್ನು ಹಾಡಬೇಕಾಗಿತ್ತು. ಆದರೆ ಸಮಯದ ಅನಾನುಕೂಲದಿಂದ ಆ ಹಾಡನ್ನು ನಮ್ಮ ಕುಸುಮಾಗ ಆಗಲಿ ಅಥವಾ ಇನ್ನಿತರ ಯಾರೇ ಆಸಕ್ತರಿದ್ದರೆ ನಮ್ಮಲ್ಲಿ ಬಂದಿದ್ದರೆ ನಾನು ಕಲಿಸ್ಕೊಡ್ತಿದ್ದೆ. ಸಮಯದ ಅಭಾವದಿಂದ ಕಲ್ಸೋಕ್ಕಾಗಲಿಲ್ಲ.
ಕಲಿಸ್ಕೊಡ್ತೀವಿ. ಹಾಂ, ಹೌದು.
ಈಗ ಆಕೆ ಸುಮ್ಮನೆ ಏನೋ ಚೂರು ಚಾರು ಹಾಡಿದ್ಲು, ಅದು ಅಷ್ಟೊಂದು ಸರಿನೂ ಆಗಲ್ಲ.
ಹಾಂ, ಹ್ಞೂ ಸರ್.
ಅದೇ ಹಾಡನ್ನು ಆ ಪರವಾಗಿ ಆ ಏಳನೇ ತರಗತಿ ಮಕ್ಕಳಿಗೆ ನಾನೇ ಹಾಡಿಬಿಡ್ತೀನಿ.
ಹೌದು.
ಎಲ್ಲರೂ ಗಲಾಟೆ ಮಾಡಬೇಡ್ರಿ.
ಹೋಗಿ ಬನ್ನಿ ಗೆಳೆಯರೇ, ಹೋಗಿ ಬನ್ನಿ ಗೆಳತಿಯರೇ, ಹೋಗಿ ಬನ್ನಿ ಗೆಳೆಯರೇ, ಹೋಗಿ ಬನ್ನಿ ಗೆಳತಿಯರೇ, ಕಿರಿಯರು ಹೇಳುವ ವಿದಾಯ, ಗುರುಗಳ ಹರಕೆಯ ಶುಭಾಶಯ.
ಹಾಂ, ಮಾಡಿ.
ಕಿರಿಯರು ಹೇಳುವ ವಿದಾಯ, ಗುರುಗಳ ಹರಕೆಯ ಶುಭಾಶಯ. ಹೋಗಿ ಬನ್ನಿ ಗೆಳೆಯರೇ, ಹೋಗಿ ಬನ್ನಿ ಗೆಳತಿಯರೇ. ಒಂದೇ ಮಡಕೆಯ ಅನ್ನವ ತಿಂದೆವು, ಒಂದೇ ಮಡಕೆಯ ಅನ್ನವ ತಿಂದೆವು, ಒಂದೇ ಚಂಬಲಿ ಕುಡಿದೆವು ನೀರನು, ಒಂದೇ ಚಂಬಲಿ ಕುಡಿದೆವು ನೀರನು, ಒಂದೇ ಕುಟುಂಬದ ಸದಸ್ಯರಂತೆ ಕೂಡಿ ಆಡಿದೆವು, ಕೂಡಿ ಕಲಿತೆವು, ಒಂದೇ ಕುಟುಂಬದ ಸದಸ್ಯರಂತೆ ಕೂಡಿ ಆಡಿದೆವು, ಕೂಡಿ ಕಲಿತೆವು. ಉಚ್ಚತಮ ಈ ವಿದ್ಯಾಲಯದಲ್ಲಿ ಹೋಗಿ ಬನ್ನಿ ಗೆಳೆಯರೇ, ಹೋಗಿ ಬನ್ನಿ ಗೆಳತಿಯರೇ. ಶಿಕ್ಷಣ ಕ್ಷೇತ್ರಕ್ಕೆ ಚಕ್ಷುವೆಂದೆನಿಸಿಹ, ಶಿಕ್ಷಣ ಕ್ಷೇತ್ರಕ್ಕೆ ಚಕ್ಷುವೆಂದೆನಿಸಿಹ, ದಕ್ಷ ಗುರುಗಳ ಅಕ್ಕರೆಯಮೃತ, ದಕ್ಷ ಗುರುಗಳ ಅಕ್ಕರೆಯಮೃತ. ಕುಡಿದು ನಲಿಯೂತ ಪಡೆದು ವಿದ್ಯೆಯ, ಕುಡಿದು ನಲಿಯೂತ ಪಡೆದು ವಿದ್ಯೆಯ, ಸಕ್ಕರೆ ಸವಿ ನುಡಿ ಹೊತ್ತು ಹೊರಟಿರ, ಸಕ್ಕರೆ ಸವಿ ನುಡಿ ಹೊತ್ತು ಹೊರಟಿರ. ಹೋಗಿ ಬನ್ನಿ ಗೆಳೆಯರೇ, ಹೋಗಿ ಬನ್ನಿ ಗೆಳತಿಯರೇ.
ನುರಿತ ಶಿಕ್ಷಣದಡಿ, ವಿದ್ಯಾಲಯದ ನುರಿತ ಶಿಕ್ಷಣದಡಿ ಅರಿವು ಮೂಡಿಸುವ ಗುರುವೃಂದವು ಮೇಣ್, ಅರಿವು ಮೂಡಿಸುವ ಗುರುವೃಂದವು ಮೇಣ್. ಹರಿತ ಕತ್ತಿಯ ತೆರ ಹಸನ್ಮುಖದಿ ನಲಿದು, ಹರಿತ ಕತ್ತಿಯ ತೆರ ಹಸನ್ಮುಖದಿ ನಲಿದು, ಎಲ್ಲರ ತೊರೆದು ಹೊರಟಿಹ ನಿಮಗೆ, ಎಲ್ಲರ ತೊರೆದು ಹೊರಟಿಹ ನಿಮಗೆ. ವಿದಾಯ ಶುಭ ಶುಭಾಶಯ, ವಿದಾಯ ಶುಭ ಶುಭಾಶಯ. ಹೋಗಿ ಬನ್ನಿ ಗೆಳೆಯರೇ, ಹೋಗಿ ಬನ್ನಿ ಗೆಳತಿಯರೇ, ಹೋಗಿ ಬನ್ನಿ ಗೆಳೆಯರೇ, ಹೋಗಿ ಬನ್ನಿ ಗೆಳತಿಯರೇ. ಧನ್ಯವಾದಗಳು. ಈ ಹಾಡನ್ನು ಈಗ ಒಂದು 20 ವರ್ಷದಿಂದ ಬರೆದಂಥ ಹಾಡು. ಇದನ್ನು ಘೋರ್ಪಡೆ ನಾನು MY SY ಘೋರ್ಪಡೆಯವರ ಸ್ಕೂಲ್ನಲ್ಲಿದ್ದಾಗ, STRS ಸ್ಕೂಲ್ನಲ್ಲಿದ್ದು, ವ್ಯಾಸನಕೆರೆ STRS.
Ghorpade. ಹ್ಞೂ.